ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ banashankari ದೇವಿಯನ್ನು ನಾವು ಮನೆಯಲ್ಲಿಯೇ ಯಾವ ರೀತಿ ಆರಾಧನೆಯನ್ನು ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಾರಣ, ಇವತ್ತು banashankari ತಾಯಿಯ ಜಾತ್ರೆ ಬಾದಾಮಿಯಲ್ಲಿ. ನಮ್ಮ ಮನೆಯ ದೇವರು ಅಂದರೆ ಕುಲದೇವತೆ badami banashankari ಆಗಿರೋದ್ರಿಂದ ನಮಗೆ ಇವತ್ತು ಅಲ್ಲಿ ಹೋಗಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಹುಣ್ಣಿಮೆ ಇದೆ ಅಂತ ಮನೆಯಲ್ಲೇ ಈ ಥರ ಅಭಿಷೇಕವನ್ನು ಮಾಡಿ ನಮಗೆ ಕೈಲಾದಷ್ಟು ಸೇವೆಯನ್ನು ಮಾಡಿ ಪೂಜೆಯನ್ನು ಮಾಡಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡ್ವಿ. ನಿಮ್ಮ ಕುಲದೇವತೆಯು ಸಹ banashankari ತಾಯಿಯಾಗಿದ್ದರೆ ನೀವು ಕೂಡ ಈ ರೀತಿಯಾಗಿ ಪ್ರತಿ ಹುಣ್ಣಿಮೆಗೊಮ್ಮೆ ಪೂಜೆಯನ್ನು ಮಾಡಬಹುದು. ಮತ್ತು ಇವತ್ತು ಬನದ ಹುಣ್ಣಿಮೆ ಆದ ಕಾರಣ ನಾವು ಮನೆಯಲ್ಲಿಯೇ ತಾಯಿಗೆ ಅಭಿಷೇಕವನ್ನು ಮಾಡಿ ಉಡಿಯನ್ನು ತುಂಬಿ ಪೂಜೆಯನ್ನು ಮಾಡಿದ್ವಿ. ನೋಡಿ, ನಾನು ಹೇಗೆ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಒಂದು ತಟ್ಟೆಯಲ್ಲಿ ನಾವು ತಾಯಿ banashankariಯ ಒಂದು ಮೂರ್ತಿಯನ್ನು ಇಟ್ಕೊಳ್ಬೇಕು. ಮೊದಲೇ ಅಭಿಷೇಕ ಮಾಡಬೇಕು. ಅಂದರೆ ಹಾಲು, ಮೊಸರು, ತುಪ್ಪ ಮತ್ತು ಸಕ್ಕರೆಯನ್ನು ಹಾಕಬೇಕು. ಜೇನುತುಪ್ಪ ಇದ್ದರೆ ಅದನ್ನು ಕೂಡ ಸೇರಿಸಬೇಕು. ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಾಯಿಗೆ ಅಭಿಷೇಕ ರೂಪದಲ್ಲಿ ಈ ಥರ ನಾವು ಮೇಲ್ಗಡೆ ಹಾಕಬೇಕು. ಕೆಲವೊಬ್ಬರು ಕೈಯಿಂದ ಅದನ್ನು ಮೂರ್ತಿಗೆ ಉಜ್ತಾ ಇರ್ತಾರೆ, ಆದರೆ ನಾನೇನು ಆ ಥರ ಮಾಡಿಲ್ಲ. ಮತ್ತು ಕೆಳಗಡೆ ನಿಮಗೆ ತಾಮ್ರದ ಪ್ಲೇಟ್ ಇದ್ದರೆ ಇಟ್ಕೊಳ್ಬಹುದು. ನಾನು ಅದರಲ್ಲಿ ಅಕ್ಕಿ ಹಾಕಿಟ್ಟಿದ್ದೆ, ಅದಕ್ಕೋಸ್ಕರ ಸ್ಟೀಲ್ ಪ್ಲೇಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸಾಧ್ಯ ಆದಷ್ಟು ತಾಮ್ರದ ಪ್ಲೇಟನ್ನು ತಗೊಳ್ಳಿ. ಆಮೇಲೆ ನೋಡಿ, ಒಂದು ಗ್ಲಾಸ್ನಷ್ಟು ನೀರನ್ನು ತೆಗೆದುಕೊಂಡು ನಾವು ಮೊದಲಿಗೆ ಅಭಿಷೇಕವನ್ನು ಹಾಕಿ ಆಮೇಲೆ ನಾವು ನೀರನ್ನು ಹಾಕಬೇಕು. ಅದನ್ನು ಚೆನ್ನಾಗಿ ತೊಳೆದು ಈಗ ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಅಕ್ಕಿಯನ್ನು ಹಾಕ್ಕೊಂಡು ಅದಕ್ಕೆ ಅರಿಶಿಣದಿಂದ ನಾನು ಸ್ವಸ್ತಿಕ್ ತೆಗ್ದಿದ್ದೀನಿ. ನೀವು ಓಂ ಅಂತ ಬರ್ಬೋದು, ಬರ್ಕೊಳ್ಬಹುದು, ಅಥವಾ ಶ್ರೀ ಅಂತ ಶ್ರೀಮ್ ಅಂತ ಬರಿಬಹುದು. ಇಲ್ಲ ಅಂದರೆ ನೀವು ಕಮಲವನ್ನು ತೆಗಿಬಹುದು, ಅಷ್ಟದಳ ಪದ್ಮವನ್ನು ಅರಿಶಿಣದಿಂದ ಅದರಲ್ಲಿ ಬಿಡಿಸಬಹುದು. ನೋಡಿ, ಅರಿಶಿನ, ಕುಂಕುಮ, ಅಷ್ಟಗಂಧ ಎಲ್ಲವನ್ನ banashankariಯ ಒಂದು ವಿಗ್ರಹಕ್ಕೆ ನಾನು ಹಚ್ತಾ ಇದ್ದೀನಿ. ನೀವು ಗಂಧವನ್ನು ಸಹ ತೆಗೆದು ಹಚ್ಕೊಳ್ಬಹುದು. ಗೆಜ್ರೆ ವಸ್ತ್ರವನ್ನು ಸಹ ತಾಯಿಗೆ ಹಾಕೋದನ್ನು ಮರಿಬೇಡಿ. ಆಮೇಲೆ ಕೆಂಪು ಹೂಗಳು ಅಥವಾ ನಿಮ್ಮ ಮನೆಯಲ್ಲಿ ಯಾವ ಹೂ ಇರುತ್ತೋ ಆ ಹೂಗಳನ್ನು ತಾಯಿಗೆ ಅರ್ಪಣೆ ಮಾಡಿ ಸ್ವಲ್ಪ ಸುತ್ತಮುತ್ತಲು ದೇವಿಗೆ ಹೂವನ್ನು ಇಡಬೇಕು. ಈ ಹೂವನ್ನು ಇಡುವಾಗ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಮಂತ್ರವನ್ನು ಉಚ್ಚಾರ ಮಾಡ್ತಾ ಹೂವನ್ನು ಇಡ್ಬೋದು. ಇದು ಒಂದು ಭಕ್ತಿಯ ಮಾರ್ಗವಾಗಿದೆ ಅಂತಲೇ ಹೇಳಬಹುದು. ನೋಡಿ, ಕೊನೆಗೆ ಈ ಥರ ಪೂಜೆ ಆಗಿದೆ. ತಾಯಿಗೆ ಒಂದು ನಾವು ಎಲೆ, ಅಡಿಕೆ, ಅರಿಶಿನ, ಕೊಂಬು ಮತ್ತು ಹೂವು, ಬಾಳೆಹಣ್ಣು ಈ ಥರ ಒಂದು ಉಡಿಯನ್ನು ಇಡ್ತಾ ಇದ್ದೀವಿ. ಆಮೇಲೆ ಈಗ ಉದ್ದಿನ ಕಡ್ಡಿಯನ್ನು ಬೆಳಗಿ ಕರ್ಪೂರದ ಆರತಿಯನ್ನು ಸಹ ಮಾಡಬೇಕು. ತಾಯಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ, ಮತ್ತು ಕನಕಾಂಬರಿ ಹೂವು ಅಂದರೆ ತಾಯಿಗೆ shakambari ಗೆ ತುಂಬಾ ಇಷ್ಟ. ನಮ್ಮ ಮನೆಯಲ್ಲಿ ಒಂದೆರಡು ಹೂವು ಇದ್ವು, ನಾನು ಅದನ್ನು ಇಟ್ಟಿದ್ದೀನಿ. ನೀವು ಬೇಕಿದ್ದರೆ ಮಾಲೆ ಸಹ ತಂದು ಹಾಕಬಹುದು. ನಿಮ್ಮ ಭಕ್ತಿಯ ಪ್ರಕಾರ ನೀವು ಪೂಜೆಯನ್ನು ಮಾಡಬಹುದು. ಪ್ರತಿನಿತ್ಯ ಸಾಧ್ಯ ಆಗದೇ ಇದ್ದರೆ ಕೇವಲ ಹುಣ್ಣಿಗೆ ಹುಣ್ಣಿಮೆಗೆ ಮಾತ್ರ ನೀವು ಮಾಡಬಹುದು ಈ ಪೂಜೆಯನ್ನು. ಆಮೇಲೆ ನಿಮ್ಮ ಆರಾಧ್ಯ ದೇವತೆ ತಾಯಿ banashankari ಆಗಿದ್ದರೆ ವರ್ಷಕ್ಕೊಮ್ಮೆ ಆದರೂ ಅಲ್ಲಿ ಹೋಗಿ ಸೇವೆಯನ್ನು ಮಾಡಿ ಬರಬೇಕು. ನೋಡಿ, ಇಲ್ಲಿ ಗಂಟೆ ಬಾರಿಸ್ತಾ ತಾಯಿಯ ನಿಮಗೆ ಯಾವುದಾದ್ರೂ ಒಂದು ಸ್ತೋತ್ರ ಗೊತ್ತಿದ್ದರೆ ಅದನ್ನು ಹೇಳ್ತಾ ಉದ್ದಿನ ಕಡ್ಡಿಯನ್ನು ಬೆಳಗಿ ಮತ್ತು ತುಪ್ಪದ ಆರತಿಯನ್ನು ಮಾಡಬೇಕು. ಇವತ್ತು ಹುಣ್ಣಿಮೆ ಆದ್ದರಿಂದ ತುಪ್ಪದ ಆರತಿ ಬೆಳಗಿದ್ರೆ ತುಂಬಾ ಶುಭಕರ. ಮತ್ತು ಕರ್ಪೂರದ ಆರತಿಯನ್ನು ಸಹ ಮಾಡಬೇಕು. ಇದ್ದರೆ ಪಚ್ಚ ಕರ್ಪೂರವನ್ನು ಬೆಳಗಿ, ಇಲ್ಲ ಅಂದರೆ ನಿಮ್ಮಲ್ಲಿ ಯಾವುದು ಇರುತ್ತೋ ಅದನ್ನು ನೀವು ಬೆಳಗಬಹುದು. ನೈವೇದ್ಯಕ್ಕಾಗಿ ನಾವು ಇಲ್ಲಿ ಉತ್ತರ ಕರ್ನಾಟಕದ ಕಡೆಯೆಲ್ಲ ಬೇಳೆ ಕಡುಬನ್ನು ಮಾಡ್ತೀವಿ. ಮತ್ತು ನಿಮ್ಗೆ ನೀವು ನಿಮ್ಮ ಮನೆಯಲ್ಲಿ ಯಾವ ಒಂದು ಸಿಹಿ ನೈವೇದ್ಯವನ್ನು ಮಾಡಿರ್ತೀರೋ ಅದನ್ನು ಸಹ ನೈವೇದ್ಯವಾಗಿ ಇಡಬಹುದು. ನಮ್ಮ ಮನೆಯಲ್ಲಿ ಇದೇ ಪದ್ಧತಿ ಇದೆ, ಅದಕ್ಕೋಸ್ಕರ ನಾವು ಬೇಳೆ ಕಡುಬವನ್ನು ಮಾಡಿದ್ವಿ. ನೀವು ಕೂಡ ಬನದ ಹುಣ್ಣಿಮೆ ದಿನ ಅಥವಾ ಪ್ರತಿ ಹುಣ್ಣಿಮೆ ದಿನ ಈ ರೀತಿಯಾಗಿ ತಾಯಿ ಬನಶಂಕರಿಯನ್ನು ಆರಾಧನೆ ಮಾಡಿ ಅವರ ಕೃಪೆಗೆ ಪಾತ್ರರಾಗಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರಿ. ಮತ್ತೆ ಒಳ್ಳೆ ಮಾಹಿತಿಗಳೊಂದಿಗೆ ನಿಮಗೆ ಸಿಗ್ತಾ ಇರ್ತೀನಿ. ಹೋಗಿ ಬರ್ತೀನಿ, ಬಾಯ್.